மிக்கர்வா யவ நௌன அது வட்டி டும்மா கை கால சண்ணிபண்ண கர இல்ல சோலூசன் தோண்டிங் மத்தி மொழி ஹிங்க எதவ யோன் மானு குடுத்த ந மௌனிவன சாட்சாத் தான் துபு கர்ப்பி ಗುರುವಿನ ಆಶೀರ್ವಾದದಂತೆ ನವಮಾಸಗಳ ನೆಗೆದು ದಶತಾರಿಯ ಸುಯೋಗದಲ್ಲಿ ದಿನಾಂಕ ಮೂರನೆಯ ತಾರೀಕು ಏಳನೆಯ ತಿಂಗಳ ಸಾವಿರದ ಎಂಟುನೂರ ಹತ್ತೊಂಬತ್ತರ ಶುಕ್ರವಾರದ ದಿವಸ ಬೆಳಗಿನ ಜಾವ ಸುಪ್ರಭಾತದ ಸಮಯದಲ್ಲಿ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ ಅಜ್ಜಮ ಹುಟ್ಟಿದ ಮಗನಿಗೆ ಸರ್ವಧರ್ಮದ ಸಮನ್ವಯ ಹರಿಕಾರ ಶರಣರು ಸಂತರು ಯೋಗಿಗಳು ಬಂದು ಆಶೀರ್ವಾದವನ್ನು ಮಾಡಿದರು ಮುಂದ ಹದಿಮೂರನೆಯ ದಿವಸಕ್ಕ ಮಹಮ್ಮದ್ ಷರೀಫಾ ಮಹಮ್ಮದ್ ಷರೀಫಾ ಅಂತ ತಿಳ್ಕೊಂಡು ನಾಮಕರಣವಾಯಿತು ತಾಯಿಗೆ ತಂದೆಗೆ ಎಲ್ಲಿಲ್ಲದ ಆನಂದವೇ ಆನಂದ ಬಹಳ ವರ್ಷಕ್ಕ ಮಕ್ಕಳಾದವು ಅಂದ್ರ ತಂದೆ ತಾಯಿ ಬಹಳ ಖುಷಿ ಆಗ್ತದೆ ಸಂತೋಷ ಆಗ್ತದ ಎಲ್ಲಿಲ್ಲದ ಸಂತೋಷವನ್ನು ಪಟ್ಟವಳು ಕಾಲ ಕ್ರಮೇಣವಾಗಿ ಕಾಲ ಕಳೆಯಿತು ಕಾಲ ಕಳೆಯುತ್ತಾ ಕಳೆಯುತ್ತ ಇರುವಂಥ ಸಂದರ್ಭದೊಳಗ ಜನ್ಮದಾತೆಯಾಗಿರುವಂತ ಹಜ್ಜುಮ ಕೇವಲ ಜಾತಿಯಿಂದ ಮಾತ್ರ ಇಸ್ಲಾಮಳಾದರೂ ಆಕೆಗೆ ಸಂಸ್ಕಾರ ಬಹಳ ಇತ್ತು ನೆರೆ ಹೊರೆಯವರ ಸಂಸ್ಕಾರ ಹೆಂಗಿರ್ತದ ಅಕ್ಕ ಪಕ್ಕದವಾಗ ಮನೆಯ ಒಳ್ಳೆ ನಮಗೂ ಒಳ್ಳೆ ಭಾವನೆ ಬರ್ತಾವ ಒಳ್ಳೆ ಸಂಸ್ಕಾರವಂತಳಾಗಿರತಕ್ಕಂಥ ಯಾಕಂದ್ರೆ ಚಿಕ್ಕಂದಿನಿಂದಲೂ ತಂದೆ ತಾಯಿ ಆ ಮಗಳಿಗೆ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದ್ರು ಸಂಸ್ಕಾರ ಬಹಳ ಮುಖ್ಯ ಏನು ಕಲಿತೆರೆಯೋನು ಈ ಸಮಾಜದೊಳಗೆ ಸಂಸ್ಕಾರವಿಲ್ಲ ಅಂದ್ರೆ ಅದಕ್ಕೆ ಬೆಲೆನೇ ಇಲ್ಲ ಸಂಸ್ಕಾರ ಬಹಳ ಮುಖ್ಯ ಹಜ್ಜು ಇಸ್ಲಾಮ ಧರ್ಮದಲ್ಲಿ ಜನಿಸಿದರೂ ಸಹಿತ ಈ ಹಿಂದೂ ಮುಸ್ಲಿಮ ಭಾವಿಕತೆಯ ಶರಣ ಸಂತ ಮಹಾತ್ಮರ ಸೇವೆಯನ್ನು ಹಗಲುರುಳು ಮಾಡಿರತಕ್ಕಂಥ ಪುಣ್ಯದ ದೇಹ ಅದು ಬೆಳಿಗ್ಗೆ ಯಥಾಕ್ಷಣ ಸ್ನಾನಗಳ ಗೈಯುತ್ತ ಗುರುವಿನ ಸ್ಮರಣೆಯನ್ನ ಮಾಡಿ ತೊಟ್ಟಲಲ್ಲಿ ಮಲಗಿರಬಹುದಾಗಿರುವಂತಹ ಶರೀಫನನ್ನ ಎತ್ತಿಕೊಂಡು ಮಡಿಲಲ್ಲಿ ಮಲಗಿಸಿಕೊಂಡು ಎದೆಯ ಹಾಲು ಕುಡಿಸ್ತಾಳ ಪಾತಿಮ ಅಕ್ಕರೆ ಸೋಗಿರಣತಿ ಮೇಲಕ್ಕೆ ಕುಪ್ಪಸವಂ ಸರಿಸಿ ಮಿಕ್ಕವರ ಕಣ್ಣಂದಿಕ್ಕದ ಪಾಲಪ್ಪಿಸಿದಳು ಮೈ ಝುಮ್ಮೆನಲು ಅಂತನ ಕವಿ ಪ್ರತಿಯೊಬ್ಬ ತಾಯಿ ತನ್ನ ಮಕ್ಕಳಿಗೆ ಎದೆಹಾಲು ಕೊಡಿಸಬೇಕಾದ್ರೆ ಇನ್ನೊಬ್ಬರ ಕಣ್ಣಿಗೆ ಕಾಣಬಾರ್ದಂತ ಅಕ್ಕರೆಯಿಂದ ಮೇಲಕ್ಕೆ ಕುಪ್ಪಸವು ಸರಿಸಿ ಮಿಕ್ಕವರ ಕಣ್ಣಂದಿಕ್ಕದೆ ತಾಯಿ ತನ್ನ ಮಗನಿಗೆ ಎದೆಹಾಲು ಕೊಡಿಸಬೇಕಾದ್ರ ಬೇರೆಯವರ ದೃಷ್ಟಿ ಬಾರ್ದು ದೃಷ್ಟಿ ಬಿತ್ತಂದ್ರ ಮಗ ಒಕ್ಕಲಾಗುವುದಿಲ್ಲ ಮನುಷ್ಯನ ಕಣ್ಣಿಗೆ ಹಂಪಿ ಹಾಲು ಕೊಂಪೆಯಾಗುವುದು ವಿಜಯನಗರ ಸಾಮ್ರಾಜ್ಯವೇ ಸರ್ವನಾಶವಾಗಿ ಅದಕ್ಕೆ ಕವಿಗಳು ಹೇಳ್ತಾರ ಮಿಕ್ಕವರ ಕಣ್ಣಂದಿಕ್ಕದೆ ಪಾಲಪ್ಪಿಸಿದಳು ಮೈ ಝುಮ್ಮೆನಲು ಎದೆಯ ಹಾಲನ್ನು ಕುಡಿಸುವಾಗ ಶಿವನ ಧ್ಯಾನ ಅಲ್ಲನ ಧ್ಯಾನ ಗುರುವಿನ ನಾಮ ಸ್ಮರಣೆ ಅದು ಕರಗತವಾಗಿ ಬೆಳೆದಿತ್ತು ಆ ತಾಯಿಯಲ್ಲಿ ಹಂಗ ಬೆಳೆಸಿದಳು ಹಂಗ ಮಕ್ಕಳನ್ನು ನಾವು ಬಳಸಬೇಕು ಚಿನ್ನನ ಚೆಲ್ವಿಂಗೆ ಅನ್ಯರ ಕಂಗಳ ತಾಗೆ ಪೆಣ್ಣಾದವು ಪದಾಂಗುಷ್ಟದ ಮಣ್ಣನ್ನು ತೆಗೆದು ಹರನ ಹಣೆಗೆ ತಿಲ್ಲಕ ವಿರಚಿಸಿದಳು ಅಂತ ಷಡಕ್ಷರ ಕವಿ ಜಗತ್ತಿನ ತಾಯಿಗಿಂತ ದೊಡ್ಡದು ಯಾವುದು ಇಲ್ಲ ಚಿನ್ನನ ಚೆಲ್ವಿಂಗೇ ಚಿನ್ನ ಅಂದ್ರೆ ಬಂಗಾರದ ಬಂಗಾರದಂಥ ತನ್ನ ಮಗುವಿಗೆ ತನ್ನ ಹೆಣ್ಣು ಮಗುವಾಗ್ಲಿ ಗಂಡು ಮಗುವಾಗ್ಲಿ ತಾಯಿಗಳ ಹಿಂದೆ ಮಾಡ್ತಿದ್ರು ಮೂವತ್ತೈದು ನಲ್ವತ್ತು ವರ್ಷಗಳ ಹಿಂದ ನನ್ನ ಮಗನಿಗೆ ದೃಷ್ಟಿ ದೃಷ್ಟಿಯಾಗಬಾರ್ದು ನನ್ನ ಮಕ್ಕಳಿಗೆ ದೃಷ್ಟಿ ಆಗ್ಬಾರ್ದು ಅಂತೇಳಿ ಚಿನ್ನನ ಚೆಲ್ವಿಂಗೆ ಅನ್ಯರ ಕಂಗಳ ತಾಗಿ ಕೆಣ್ಣಾದವ ಪದಾಂಗುಷ್ಠದ ಮಣ್ಣನ್ನು ತೆಗೆದು ತಾಯಿ ತನ್ನ ಎಡಗಾಲ ಮಣ್ಣನ್ನ ಹಿಂಗ ತೆಗೆದು ಆ ಮಕ್ಕಳಿಗೆ ಹಚ್ಚುತ್ತಿದ್ರಂತ ಈಗ ಬಂದವ ಇವೆಲ್ಲ ಏನು ಕಪ್ಪ ಗಿಪ್ಪ ಈಗ ಬಂದವ ಅವಾಗ ತಾಯಿ ಪಾದ ತಾಯಿ ತನ್ನ ಪಾದದ ಮಣ್ಣನ್ನ ಮಕ್ಕಳಿಗೆ ಹಚ್ಚಿದದಕ್ಕ ತಾಯಿ ದೇವರು ತಾಯಿ ದೇವರು ತಾಯಿ ದೇವರು ಅನ್ಕೋಂತ ಸಂಸ್ಕಾರ ಬಂತು ಮಕ್ಕಳಿಗೆ ನಾವು ಹೆಂಗ ಕೊಡ್ತೀವಿ ಹಂಗ ಸಂಸ್ಕಾರ ಏನು ಈಗ ದುಡ್ಡಿನ ಬೆನ್ನು ಹತ್ತಿ ಬಿಟ್ಟಿವಿ ಮಕ್ಕಳ ಅವಶ್ಯಕತೆ ಇಲ್ಲ ಗಂಡನೂ ದುಡ್ಕೊಂಬರೋಕೆ ಹೆಣಿತು ದುಡ್ಕೊಂಬರೋಕೆ ಒಟ್ಟು ರೊಕ್ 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 ರೊ ರೊಕ್ಕ ಜೀವನ ಮಕ್ಕಳ ಮೇಲೆ ಮಮತೆ ತಾಯಿಗೆ ಕಡಿಮೆ ಆಗೈತಿ ಯಾಕಂದ್ರೆ ಕನ್ನಡದ ಅಮ್ಮ ಹೋಗಿ ಇಂಗ್ಲೀಷ್ ಮಮ್ಮಿ ಯಾರು ಕನ್ನಡದ ಅಪ್ಪ ಹೋಗಿ ಇಂಗ್ಲೀಷ್ನಾಗ ದಾಡಿ ದಾಡಿ ಏನಂತಲ್ಲ ಡ್ಯಾಡಿ ಹ್ಞೂ ಡ್ಯಾಡಿ ಡ್ಯಾಡಿ ಅಲ್ಲ ಭಾವನೆಗಳು ಸತ್ತು ಹೋಗಕೈತೆ ಅವ ಹ್ಮ್ ಮಿಕ್ಕವರ ಕಣ್ಣಂದಿಕ್ಕದೆ ಸಂಸ್ಕಾರ ತಾಯಿಗೆ ಮೊದಲ ತಾಯಿ ತಂದೆಗಿರಬೇಕು ಮನ್ಯಾಗ ಸಂಸ್ಕಾರ ತಂದೆ ತಾಯಿ ಇಲ್ಲಂದ್ರೆ ಅಂದ್ರೆ ಮಕ್ಕಳಿಲ್ಲಿ ನಿಂತು ಕಲಿತಾವ ಇಲ್ಲೆಲ್ಲ ಸಣ್ಣ ಸಣ್ಣ ಮಕ್ಕಳು ಬಂದಾವಲ್ಲ ಈಗ ಅವನ ಪುರಾಣಿ ಕೇಳ್ತಾಳ ಲಾಭ ವಿದ್ಯೆ ಇದೆ ಭಗವಂತನ ಕೃಪಾ ಹಾಗೇ ಆಗ್ತದ ಮತ್ತ ತಂದೆ ತಾಯಿಗೆ ಸಂಸ್ಕಾರ ಇಲ್ಲ ಅಂದ್ರೆ ಮಾಡೋದೇನದ ಇನ್ನ ನಿಮ್ಮ ಬಿಜಾಪುರ ಭಾಗದೊಳಗೆ ಕಡಿಮೆ ನಮ್ಮ ರಾಯಚೂರು ಜಿಲ್ಲಾದಾಗ ನೋಡಬಾರ್ದೆವು ನಮ್ಮ ಕಡೆದು ಹೇಳಕತ್ತೀನಿ ರಾತ್ರಿ ಹನ್ನೆರಡು ಗಂಟೆ ತನಕ ಟಿ ವಿ ನಮ್ಮ ಅವನೂರು ನಮ್ಮ ರಾಯಚೂರು ಜಿಲ್ಲಾಗ ನಿಮ್ಮ ಕಡೆ ಅಲ್ಲ ಧಾರಾವಾಹಿಗಳು ನೋಡ್ತಾವ ಒಂದ್ರ ಮೇಲೆ ಒಂದ್ ಒಂದ್ರ ಮೇಲೆ ಒಂದ್ ಒಂದ್ರ ಮೇಲೆ ಒಂದ್ ಹಿಂಗ ಕುಂತಿರ್ತಾವ ನೋಡ್ಬಾರ್ದು ಹಿಂಗ ಕಣ್ಣ ಮುಚ್ಚಂಗಿಲ್ಲ ಅವರ್ತ ನಮ್ಮ ಮಮ್ಮಿ ಹಸುವ ಹಿಂಗ ಹನ್ನೊಂದು ಗಂಟೆ ನೋಡಿ ಹನ್ನೊಂದು ಗಂಟೆಗೆ ಬರ್ತ ನೋಡಿ ಹೀಗೂ ಉಂಟೆ ಅಂತಾವ ಬರ್ತಾವ ಅದು ನೋಡಿ ಮಲ್ಕೊಂತಾವ ನಾಲ್ಕು ಗಂಟೆಗೆ ಎದ್ದಳ ಎಲ್ಲಿಂದ ಎದ್ದೊಳ್ತಾವ ಮುಂಜಾನೆ ಒಂಬತ್ತು ಗಂಟೆಗೆ ಹೇಳ್ತಾವ ನಮ್ಮ ಕಡೆ ರಾಯಚೂರು ಜಿಲ್ಲಾ ನಿಮ್ಮ ಜಿಲ್ಲದಲ್ಲ ಒಂಬತ್ತು ಗಂಟೆಗೆ ಹೇಳ್ತಾವ ಮೂಗನಾಗ ಸೇರು ಸೇರು ತುಪ್ಪ ಕಣ್ಣಾಗ ಸೀರೆ ಸೀರ ತುಪ್ಪ ಸ್ವಾಟಾಗ ಬೆಣ್ಣೆ ಹರಕೊಂಡಿರ್ತ ಕೂದಲು ಅದ್ರ ಭದ್ರ ಆಗಿರ್ತವ ಹಿಂಗ ಮುಖ ತೊಳ್ಕೊಂಡಿಲ್ಲ ಈಗ ತಣದಂತು ದೂರದ ಮಾತು ಎದ್ದೋನು ಹಂಗ ಅದ ರಾವ್ ಗಣ್ಣಗೆ ಎಲ್ಲಿಗೆ ಬರ್ತಾರೆ ಸೀದಾ ಗ್ಯಾಶಿಗೆ ಗ್ಯಾಶಿಗೆ ಬಂದು ಪಟಕ್ ಹಿಂಗ ಹೊಣದು ಚಹಾ ಮಾಡ್ತಾರೆ ಚಹಾ ಏನು ಬೋಗಣಿ ಎಷ್ಟು ಚಂದ ಇರ್ತೈತಿ ವರ್ಷಕ್ಕೊಮ್ಮೆ ತೊಳಿತೆವು ಆರು ತಿಂಗಳಿಗೆ ಒಂಬತ್ತು ಚಹಾದ ಬೋಗಣಿ ಚಹಾ ಮಾಡ್ತಾರಲ್ಲ ನಿಮ್ಮ ಕಡೆ ಮಾಡ್ತಾರಲ್ಲ ಹ ಶೀದಾ ಆ ಗ್ಯಾಸಿನ ಮುಂದೆ ಗ್ಯಾಸ್ ಕಟ್ಟಿದ್ರೆ ನಿಂತ ಮಾಡ್ತಾರ ಗ್ಯಾಸ್ ಕಟ್ಟಿಲ್ ಕೆಳಕೊಂತ ಆ ಗ್ಯಾಸ್ ಪಟ್ಕಂತ ಹಿಂಗ ಹೊಣದ್ ಅದ್ರ ಮೇಲೆ ಚಹಾ ಮಾಡೋ ಬೋಗಣಿ ಇಟ್ಟು ಇನ್ನ ಚಹಾ ಮಾಡ್ತಾರ ಏನೇನ್ ಹಾಕ್ತಾರೆ ಚಹಾ ಹಾಲು ಸಕ್ರೆ ಹ ಪುಡಿ ಶಿಮ್ಳಾ ಹ್ಮ್ ಸಕ್ರಿ ಚಹ ಪುಡಿ ಅವೆಲ್ಲ ಹಾಕಿ ಅದು ಚಹಾ ಕುದಿತಿರ್ತಲ್ಲ ಹಡದವ ಮಾರಿನ ತಕ್ಕೊಂಡಿಲ್ಲ ಮತ್ತೆ ಮುಖದ ಲಕ್ಷಣ ಬಾಂದ್ರೆ ಹೆಂಗ್ ಬರ್ತದ ಕಣ್ಣಾಗ ಮೂಗನಾಗ ಇಲ್ಲೆಲ್ಲ ಸುರ್ಕಂಬಿಟ್ಟಿರ್ತ ಹಿಂಗೆ ಕುಂತಿರ್ತಾಳೆ ಹಿಂಗ ಹಿಂಗೆ ಕುಂತ ಇನ್ನೇನು ಚಹಾ ಕುದಿತಿದೆ ಚಹಾ ಕುದಗಳಿಂದ ಒಂದು ಜಳ್ಳಿಗೆ ತಗೊಂಡು ಅದನ್ನ ಹಿಂಗ ಸೋಸಿಕೊಂಡು ಗಂಗಾಳದಾಗ ಹಾಕಂತಾರ ಗಂಗಡದ ಕಂದ ಹಿಂಗ ಸ್ವರ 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 ಕುಡಿತಿರ್ತಾಳ ಕುಡಿಯೋ ಟೈಮಿಗೆ ಈಕ್ಕಿ ಮಕ್ಳು ಇರ್ತಾವಲ್ಲ ಅವು ಹೆಂಗಿರ್ಲಿಕ್ಕಲ್ಲ ಲೆಕ್ಕ ಹಾಕ್ರಿ ಈ ಹಡ್ದವನ್ ಅದಾಳ ಮಾರಿ ತೊಕ್ಕಲಾರದಕ್ಕೆ ಅವು ಈ ತಾಯಿ ಚಹಾ ಚಹಾಗಳ ಅವು ಯಾವ മ്മിക്കുന്നവ നമ്മ മൗന ഗണ്ട ബംഗ അത് ഹട്ടി ടുമ കൈക്കണ മാര് ബണ്ണ കർഗ ഇല്ല സോലൂഷൻ തൊണ്ടിരുന്ന കുടും അയ്യോ യൗവാ മൗന ഗണ്ട ബംഗ ಬಾ ಬಾ ಅಂತೇಳಿ ಆ ಕೂಸು ಅದು ಮೊದಲು ಒಂದು ಅಂದನಿ ಕರ್ರಗ ಹೊಟ್ಟೆ ಡುಮ್ಮ ಕೈ ಕಲಸಣ್ಣ ಮಾರಿ ಬಣ್ಣ ಖರ್ರಗೆ ಇಟ್ಟಿರ್ತೈತೆ ಈ ಸೋರ್ತಿರ್ತೆ ಹಳದ ಕಡೆ ಬಾ ಎಪ್ಪ ಅಂತೇಳಿ ತೊಡಿ ಮೇಲೆ ಕುಂದ್ರ ಅವನಿಗೆ ಗಂಗಾಳದಾಗ ಚಹಾ ಹಾಕಿ ಕೊಡ್ತಾಳೆ ಅವ್ರ ಹೂವ ಗಂಗಡದಾಗ ಚಹಾ ಹಾಕಿ ಕೊಡ್ಕೊಂಡು ಹ್ಮ್ ಸುಡತೈತ್ ಚಾ ಅಂತೈತಿ ಇದು ಸುಡತೈತಿ ಇಲ್ ತಡಿಯಪ್ಪ ಆರಿಸ್ಕೊಡ್ತಿನಿ ನಾವು ಹಿಡ್ಕೊಂಡಲ್ಲಿ ಹಿಂಗ್ ಸ್ವರ ಕುಡುತ್ತೈತಿ ಮೂಗಿನ ಒಂದು ಹೌದಲ್ಲ ತಂದಿ ತಾಯಿಗೆ ಸಂಸ್ಕಾರ ಇಲ್ಲ ಅಂದ್ರೆ ಮಕ್ಕಳಿಗೆ ನೀ ಯಾವಾಗ ಕೊಡ್ತಿದೆ ಸಂಸ್ಕಾರ ಮೊದಲು ತಂದಿ ತಾಯಿಗೆ ಸಂಸ್ಕಾರ ಬೆಳಗಿನ ಜಾವ ಸುಪ್ರಭಾತದ ಸಮಯದಲ್ಲಿ ಎದ್ದು ತಣ್ಣೀರ ಸ್ನಾನವನ್ನು ಮಾಡಿ ಗುರುವಿನ ನಾಮ